ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರ್ತಕ್ಕಂತಹ ಪೂಜೆಯ ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಅಕ್ಷಯ ತೃತೀಯದ ಪೂಜೆನ ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದೆ ಅನ್ನೋ ಒಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನಿಮಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಹೇಳಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಬನ್ನಿ, ಇವತ್ತು ಅಕ್ಷಯ ತೃತೀಯದ ಪೂಜೆ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅವತ್ತಿನ ದಿವಸ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ನನ್ನ ಎಲ್ಲ ಪ್ರತಿನಿತ್ಯದ ಕೆಲಸಗಳು, ಬೇಸಿಕ್ ಕೆಲಸಗಳೆಲ್ಲ ಏನಿರುತ್ತೆ ಎಲ್ಲದನ್ನು ಕೂಡ ಮುಗಿಸ್ಕೊಂಡು, ಸೊ ದೇವರ ಪಾತ್ರೆಗಳನ್ನು ಕೂಡ ನಾನು ಅವತ್ತಿನ ದಿವಸನೇ ಸ್ವಚ್ಛ ಮಾಡಿಟ್ಕೊಂಡೆ. ನನಗೆ ಹಿಂದಿನ ದಿವಸನೇ ಸ್ವಚ್ಛ ಮಾಡಿಡೋ ಅಂಥ ಅಭ್ಯಾಸ ಇಲ್ಲ, ಮುಂಚೆಯಿಂದನೂ ಅಷ್ಟೇ. ಹಾಗಾಗಿ ನಾನು ಅವತ್ತು ಸ್ವಲ್ಪ ಒನ್ ಅವರ್ ಬೇಗನಾದರೂ ಎದ್ದು ನಾನು ಮಾಡ್ಕೊಂಡು ಬಿಡ್ತೀನಿ. ಶುಕ್ರವಾರ ಆದ್ರೂ ಕೂಡ ಸೇಮ್ ನಾನು ಅದೇ ರೀತಿಯಾಗಿ ಮಾಡೋದು. ಸೊ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ದೇವ್ರ ಪಾತ್ರೆಗಳನ್ನೆಲ್ಲ ಕೂಡ ಸ್ವಚ್ಛನೂ ಅವತ್ತೇ ಮಾಡ್ಕೊಂಡಿದ್ದೆ. ಇನ್ನು ಪೂಜೆ ವಿಚಾರಕ್ಕೆ ಬರೋದಾದರೆ, ಅವತ್ತಿನ ದಿವಸ ಧನಲಕ್ಷ್ಮಿ ಪೂಜೆ ಕಳಸ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿ ನಾನೀಗ ಆಲ್ರೆಡಿ ನನ್ನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ವ, ಸೊ ಅದೇ ರೀತಿಯಾಗಿ ಧನಲಕ್ಷ್ಮಿ ಪೂಜೆನೂ ಕೂಡ ಮಾಡಿದೆ. ಹಾಗೆಯೇ ಅವತ್ತು ಕಾಮಾಕ್ಷಿ ದೀಪನ ತುಪ್ಪದಿಂದ ಕೂಡ ಹಚ್ಚಿದೆ. ಸೊ ಆ್ಯಸ್ it is ಶುಕ್ರವಾರನೂ ಕೂಡ ನಮ್ಮ ಮನೇಲಿ ಇದೇ ರೀತಿಯಾದ ವೈಬ್ಸಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಆದರೆ ಇವತ್ತಿನ ದಿವಸ ಅಕ್ಷಯ ತೃತೀಯ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿ ಇತ್ತು. ಹಾಗೆಯೇ ಮಹಾಲಕ್ಷ್ಮಿಯ ಬಲಭಾಗದಲ್ಲಿ ನಾನು ಅನ್ನಪೂರ್ಣೇಶ್ವರಿ ದೇವಿನ ಕೂರಿಸ್ಕೊಂಡಿದ್ದೆ, ಹಾಗೆ ಎಡಭಾಗದಲ್ಲಿ ಕಾಮಾಕ್ಷಮ್ಮನವ್ರನ್ನ ಕೂರಿಸ್ಕೊಂಡಿದ್ದೆ. ಸೊ ಈ ರೀತಿಯಾಗಿ ನಾನು ಪೂಜೆನ ಮಾಡಿದೆ. ಅದಾದ ನಂತರ ನಾನು ಹೊಸ್ಲು ಪೂಜೆ, ತುಳಸಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಏನಾದರೂ ಒಂದು ಪುಟಾಣಿ ಚಿಕ್ಕದಾಗಿ ಚಿನ್ನ ಬೆಳ್ಳಿ ಏನಾದರೂ ಖರೀದಿ ಮಾಡಬೇಕಲ್ವ. ಸೊ ಹಾಗಾಗಿ ಅದಕ್ಕೂ ಕೂಡ ಎಂಟರಿಂದ ಹನ್ನೊಂದು ಗಂಟೆ ಒಳಗಡೆ ಬೆಳಗ್ಗೆನೆ ಮುಹೂರ್ತ ಚೆನ್ನಾಗಿತ್ತು. ಸೊ ಹಾಗಾಗಿ ಅದೇ ಟೈಮಿಂಗ್ಸಲ್ಲಿ ನಾನು ಚಿನ್ನ ಬೆಳ್ಳಿ ಏನಾದರೂ ಖರೀದಿ ಮಾಡೋದಾಗಿರಬಹುದು ಅಥವಾ ಮನೆಗೆ ಅವತ್ತಿನ ದಿವಸ ಶುಭ ವಸ್ತುಗಳನ್ನು ತೊಗೊಂಡು ಬರೋದಾಗಿರ್ಬೋದು, ಆ ಒಂದು ಕೆಲಸನ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಹನ್ನೊಂದು ಗಂಟೆ ಒಳಗಡೆನೆ ಏನಾದರೂ ತರೋ ಅಂಥ ಕೆಲಸಗಳಿದ್ರೆ ಅವತ್ತು ಆ ಕೆಲಸಗಳನ್ನು ಮುಗಿಸ್ಕೊಂಡೆ. ಸೊ ಏನೆಲ್ಲ ಆಯಿತು ಅಂತ ಹೇಳಿ ಈ ವ್ಲಾಗಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಇನ್ನು ಅವತ್ತಿನ ದಿವಸ ಅಂದರೆ ಅಕ್ಷಯ ತೃತೀಯ ದಿವಸನೇ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ನಾವು ಇದನ್ನು ಪ್ರತಿ ವರ್ಷ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಪ್ರತಿ ವರ್ಷದಂತೆ ನಮಗೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಅಕ್ಷಯ ಆಗ್ತಾನೆ ಇದೆ ಅಂತಲೇ ಅನ್ಕೊಬಹುದು. ನಾವು ಪುಟ್ಟದಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಂತಹ ಪೂಜೆ ಇವಾಗ ದೊಡ್ಡದ ಮಟ್ಟದಲ್ಲೂ ಕೂಡ ನಾವು ನಡೆಸ್ಕೊಂಡು ಹೋಗುವಂಥ ಶಕ್ತಿನ ನಮಗೆ ಆ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಮಾಡಿದ್ದಾರೆ ಅಂತಲೇ ಹೇಳ್ಬಹುದು. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬನ ಇಲ್ಲಿವರೆಗೂ ಮಾಡಿಲ್ಲ. ಅಂದರೆ ನಾನು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಏನು ಕೂರಿಸ್ತೀನಲ್ಲ ಕಳಸ, ಲಕ್ಷ್ಮಿ ಕಳಸ ಅಂತ ಹೇಳಿನೇ ಕೂರಿಸೋದು. ನಾನು ಅದಕ್ಕೇನೆ ಹೊಸ ಕಳಸ ತುಂಬಿಟ್ಟು ಮಾಮೂಲಿ ಲಕ್ಷ್ಮಿ ಪೂಜೆ ಮಾತ್ರ ಮಾಡ್ತಾ ಇದ್ದೆ. ಬಟ್ಟು ಅದನ್ನೇ ವರಮಹಾಲಕ್ಷ್ಮಿ ಅಂತ ಏನು ನಾನು ಹೆಸರು ಹೊಡೆದ್ಬಿಟ್ಟು ನಾನೇನು ಮಾಡ್ತಾ ಇರಲಿಲ್ಲ. ಹಾಗೆ ಲಕ್ಷ್ಮಿ ಕಳಸ ಮಾತ್ರ ಇಟ್ಬಿಟ್ಟು ಮಾಡ್ತಾ ಇದ್ದೆ. ಹಾಗಾಗಿ ಈ ವರ್ಷ ಅದಕ್ಕೋಸ್ಕರ ಒಂದು ವರಮಹಾಲಕ್ಷ್ಮಿಗೋಸ್ಕರನೇ ಒಂದು ಬೆಳ್ಳಿ ತೊಂಗೆ ಮತ್ತು ಬೆಳ್ಳಿದು ಮೊಗಸಿರನ್ನ ತಗೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ಆ ತಾಯಿಗೋಸ್ಕರ ಒಂದು ಮಾಂಗಲ್ಯ ಹಾಗೆ ಒಂದು ಮೂಗ್ತಿನೂ ಕೂಡ ತಗೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ನಾನು ಅನ್ಕೊಂಡೇ ಇರಲಿಲ್ಲ ನೆಕ್ಸ್ಟ್ ಇಯರ್ ನಾನು ವರಮಹಾಲಕ್ಷ್ಮಿ ಈ ವರ್ಷದಿಂದ ಸ್ಟಾರ್ಟ್ ಮಾಡ್ಕೋಬೇಕಲ್ವಾ, ಸೊ ಆಗ ಬೆಳ್ಳಿ ಮುಖವಾಡ ಬೆಳ್ಳಿ ತಮ್ಗೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಆದರೆ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾಮೂಲಿ ಕಳಸ ಇಟ್ಟು ಏನು ಪೂಜೆ ಮಾಡಿದ್ನಲ್ವ, ತುಂಬ ಅಂದರೆ ತುಂಬ ಸರಳವಾಗಿ ಪೂಜೆ ಮಾಡಿದ್ದೆ. ಸೊ ಆವಾಗ ನಾನು ಬೇಡ್ಕೊಂಡಿದ್ದೆ, ಅಂದರೆ ನಾನು ಮುಂದಿನ ವರ್ಷದಿಂದ ಬರೋ ವರ್ಷದಿಂದ ನಾನು ವರಮಹಾಲಕ್ಷ್ಮಿ ವ್ರತನ ಸ್ಟಾರ್ಟ್ ಮಾಡಬೇಕು ತಾಯಿ, ನನಗೆ ಅನುಗ್ರಹ ಮಾಡಿ, ನನ್ನ ಕೈಲಿ ಯಥಾಶಕ್ತಿ ಎಷ್ಟು ಮಟ್ಟಿಗೆ ನೀವು ಮಾಡಿಸ್ಕೋಬೇಕು ಅಂತ ಅನಿಸುತ್ತೋ ಅಷ್ಟರ ಮಟ್ಟಿಗೆ ನನಗೆ ಅನುಗ್ರಹ ಮಾಡಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಅದರಂತೆಯೇ ಈ ಸರಿ ನಾವು ಬೆಳ್ಳಿ ತೊಂಗೆ ಮತ್ತು ಒಂದು ಮೊಗಸಿರಿ, ಅಂದರೆ ಬೆಳ್ಳಿ ಮುಖ, ಹಾಗೆ ತಾಯಿಗೆ ಒಂದು ಏನು ತಾಳಿ ಬೊಟ್ಟು, ಹಾಗೆ ಒಂದು ಮೂಗ್ತಿನೂ ಕೂಡ ತೊಗೊಂಡು ಬಂದ್ವಿ.
ಶೇರ್ ಮಾಡಿಕೊಂಡಿದ್ದೆ. ಸೊ ಅವತ್ತಿನ ದಿವಸ ಯಾವ ರೀತಿ ಧನಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಹೇಳಿ, ಸೊ ಅದರಂತೆ ನಾನು ಕೂಡ ನೆಮ್ಮದಿಯಾಗಿ ಬೆಳಗಿನ ಜಾವನೇ ಎದ್ದು ಸರಳವಾಗಿ ಧನಲಕ್ಷ್ಮಿ ಪೂಜೆನೂ ಕೂಡ ಮಾಡಿದೆ. ನಾವು ಎಷ್ಟು ಸರಳವಾಗಿ ಮಾಡ್ತೀವೋ ಅಷ್ಟು ಅಕ್ಷಯವಾಗುತ್ತೆ ನಮಗೆ. ಸೊ ಹಾಗಾಗಿ ನಾನು ಇದನ್ನು ಐದನೇ ವರ್ಷ ಮಾಡ್ತಾ ಇರೋದು. ನನಗಂತೂ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಒಂಥರ ಅದೊಂಥರ ಎಮೋಷ್ನಲಿ ನನಗೆ ಸಖತ್ ಅಟ್ಯಾಚ್ ಆಗಿಬಿಟ್ಟಿದೆ ಈ ಹಬ್ಬ. ಅಕ್ಷಯ ತೃತೀಯ ಅಂದರೆ ಅದೊಂಥರ ಸ್ಪೆಷಲ್ ನನಗೆ. ಸೊ ಅಂದ್ಕೊಂಡಿದ್ದ ಟೈಮು ಅಂದರೆ ನಾನು ನಾನು ಅಂದ್ಕೊಂಡಿದ್ದ ಟೈಮ್ ಬಂದ್ಬಿಟ್ಟು ಏಯ್ಟ್ ತರ್ಟಿಯಿಂದ ನೈನ್ ಫಿಫ್ಟೀನ್ವರೆಗೂ, ಎಂಟೂವರೆಯಿಂದ ಒಂಬತ್ತು ಕಾಲ್ವರೆಗೂ ಅಮೃತ ಸಿದ್ಧಿಯೋಗ ಇತ್ತು. ಅಮೃತ ಗಳಿಗೆ ಅಂತ ಹೇಳ್ತಾರೆ. ಸೊ ಅದನ್ನು ಆ ಟೈಮಲ್ಲಿ ನಾನು ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದರಂತೆ ಆಯಿತು. ಸೊ ಪೂಜೆ ಎಲ್ಲ ಪೂರ್ಣಗೊಳಿಸಿದ ನಂತರ ನಾವು ಒಂದು ಚಿಕ್ಕದಾಗಿ ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದ್ವಿ. ಅದನ್ನು ಕೂಡ ಅಷ್ಟೇ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಟೈಮಿಂಗ್ಸ್ ತುಂಬ ಚೆನ್ನಾಗಿತ್ತು ಆ ಟೈಮಲ್ಲಿ. ಸೊ ಅದನ್ನು ಕೂಡ ಹೋಗಿ ಪರ್ಚೇಸಿಂಗು ಕೂಡ ಮುಗಿಸ್ಕೊಂಡೇ ಬಂದ್ಬಿಟ್ವಿ. ಯಾಕಂದರೆ ನಾವು ನಿನ್ನೆ ಅಕ್ಷಯ ತೃತೀಯ ತಿಥಿ ಸ್ಟಾರ್ಟ್ ಆಗಿದ ತಕ್ಷಣವೇ ಶಾಪಿಗೆ ಹೋಗಿ ಪ್ರೀ ಬುಕ್ ಮಾಡಿಕೊಂಡು ಬಂದಿದ್ವಿ. ಸೊ ಏನು ತೊಗೊತೀವಲ್ವ ಬಂಗಾರ ಬೆಳ್ಳಿ ಏನಾದರೂ ತೊಗೊಳೋದಿದ್ರೆ, ಸೊ ಅದನ್ನು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಪೇ ಮಾಡಿ ಪ್ರೀ ಬುಕ್ಕಿಂಗ್ ಮಾಡಿಬಿಟ್ಟು ಬಂದಿದ್ವಿ. ಸೊ ಬೆಳಗ್ಗೆ ಹೋಗಿ ನಾವು ಮಿಕ್ಕಿದ ಅಮೌಂಟ್ನೆಲ್ಲ ಕಟ್ಬಿಟ್ಟು ನಾವು ತೊಗೊಳಕ್ಕೆ ಈಸಿ ಆಗುತ್ತೆ ಅಂಥೇಳಿ ಸೊ ಆ ರೀತಿಯಾಗಿ ಮಾಡ್ಕೊಂಡಿದ್ವಿ. ಸೊ ಅದನ್ನು ಕೂಡ ಆಯಿತು, ತೊಗೊಂಡು ಬಂದು ಪೂಜೆನೂ ಮಾಡಿದ್ದಾಯಿತು. ಇವತ್ತು ಹೇಳಬೇಕು ಅಂದರೆ ಇವತ್ತು ಈ ವರ್ಷದ ಅಕ್ಷಯ ತೃತೀಯ ನಮಗೆ ನಾವು ಅಂದ್ಕೊಂಡಿದ್ದಕ್ಕಿಂತನೂ, ಎಸ್ಪೆಷಲಿ ನಾನು ಅಂದ್ಕೊಂಡಿದ್ದಕ್ಕಿಂತನೂ ಹೆಚ್ಚಿನದಾಗಿ ಅಕ್ಷಯ ಆಗಿದೆ ಅಂತಲೇ ಹೇಳಬಹುದು. ಸೊ ನನಗಂತೂ ಈ ಈ ಹಬ್ಬ ವೆರಿ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಇನ್ನು ಕೆಲವೊಬ್ಬರು ನನಗೆ ಕೇಳ್ತಿರ್ತಾರೆ, ಎಷ್ಟೆಲ್ಲ ಪೂಜೆ ಮಾಡ್ತೀವಿ ನಾವು, ಎಲ್ಲ ವ್ರತಗಳನ್ನು ಮಾಡ್ತೀವಿ, ಎಲ್ಲ ಪೂಜೆಗಳನ್ನು ಮಾಡ್ತೀವಿ, ನಮ್ಗೆ ಯಾವುದೂ ಫಲ ಕೊಡಲ್ಲ, ನಮ್ಗೆ ಯಾವುದೂ ಒಳ್ಳೇದಾಗಲ್ಲ ಅಂತ ಹೇಳಿ ಕೊರಗ್ತಾ ಇರ್ತೀರ. ನನಗೆ ಕೆಲವೊಬ್ಬರು ಕಾಲ್ ಮಾಡಿದಾಗ ನನ್ನ ಫ್ರೆಂಡ್ಸ್ಗಳು ಕೇಳ್ತಾ ಇರ್ತೀರಾ, ಗೊತ್ತು ಗೊತ್ತು ಪರಿಚಯ ಇರೋ ಅಂಥವ್ರು ಕೂಡ ಕಾಲ್ ಮಾಡಿದಾಗ ಕೇಳ್ತಾ ಇರ್ತೀರಾ. ಸೊ ನಾನು ನಿಮಗೆಲ್ಲ ಹೇಳೋದು ಒಂದೇ, ನಾವೇನೇ ಒಂದು ದೇವ್ರ ಮೇಲೆ, ದೇವ್ರ ತಲೆ ಮೇಲೆ ಒಂದು ನೀರು, ಒಂದು ಹೂವು, ಒಂದು ಪತ್ರೆ ಹಾಕಿದ್ದೀವಿ ಅಂತ ಹೇಳಿದರೆ ಅದು ನಮ್ಮನ್ನು ಎಲ್ಲೂ ನಮ್ಮನ್ನು ಒಂದು ಕೆಟ್ಟದಾದ ಒಂದು ದಾರಿಗೆ ತಳ್ಳೋದಾಗಲಿ, ಒಂದು ಕೆಟ್ಟದ್ದೇನೋ ನಮಗೆ ಆಗೋದಾಗಲಿ ಅದನ್ನು ಖಂಡಿತವಾಗ್ಲೂ ಮಾಡಿಸಲ್ಲ. ಎಷ್ಟೋ ಜನ ಹೇಳ್ತಾರೆ ರಾಯರ ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಕೆಟ್ಟದಾಗಿದೆ ಅಂತ ನನಗೆ ತುಂಬ ಜನ ಕೇಳಿದ್ದೀರ. ಬಟ್ ಖಂಡಿತವಾಗ್ಲೂ ನೀವು ನಿಮ್ಮ ನೀವು ಅಂದ್ಕೊಳ್ಳೋ ಅಂಥ ಆ ಒಂದು ನಿಮ್ಮ ಭಾವನೆ ತಪ್ಪು ಅಂತ ನಾನು ಹೇಳ್ತೀನಿ. ದೇವ್ರ ಮೇಲೆ ಒಂದು ನೀರು, ಪತ್ರೆ, ಹೂವು ಏನು ಹಾಕ್ತೀವಿ ನಮ್ಮನ್ನು ಅದನ್ನು ಸದಾ ಕಾಯುತ್ತೆ. ನಾವು ನಾಳೆ ದಿವಸ ಏನಾಗ್ತೀವೋ ಏನೋ ಗೊತ್ತಿರಲ್ಲ, ಎಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಿರಲ್ಲ. ಆದರೆ ನಾವು ಮಾಡೋ ಅಂಥ ದೇವರ ಕಾರ್ಯ, ದೇವರ ಕೆಲಸಗಳು, ಪೂಜೆ ಪುನಸ್ಕಾರಗಳು ನಮ್ಮನ್ನು ಎಲ್ಲೋ ಒಂದು ಕಡೆ ಗಟ್ಟಿಯಾಗಿ ನಿಲ್ಲಿಸಿ, ನೆಲೆ ನಿಲ್ಲಿಸಿ ಒಂದು ಕಾಪಾಡೋ ಅಂಥ ಒಂದು ಶಕ್ತಿ ಆ ದೇವರಿಗಿದೆ, ಅದನ್ನು ಮಾಡ್ತಾರೆ. ಸೊ ಪ್ರತಿಫಲ ಎಲ್ಲ ದೇವ್ರಿಗೆ ಬಿಟ್ಬಿಡೋಣ, ನಮ್ಮ ಕಾರ್ಯ, ನಮ್ಮ ಕೆಲಸ ಏನಿದೆ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋಗೋಣ. ದೇವರೇ, ನನ್ನ ಕೈಲಾದಷ್ಟು ಯಥಾಶಕ್ತಿ ನಾನು ನಿನ್ನ ಸೇವೆ ಮಾಡ್ತಿದ್ದೀನಪ್ಪ, ಪ್ರತಿಫಲ ನಿನಗೆ ಬಿಟ್ಟಿದ್ದೀನಿ, ನೀನು ಹೇಗೆ ನಡೆಸ್ಕೊಡ್ತೀಯೋ ನಾನು ಹಾ ಹಾಗೆ ಅದೇ ದಾರಿಯಲ್ಲಿ ಹೋಗ್ತೀನಿ ಅಂತ ಹೇಳಿ ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸಿನಲ್ಲೇ ನೆಗೆಟಿವಿಟಿನ ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಯಾವ ರೀತಿಯಾಗಿ ಫಲ ಸಿಗುತ್ತಲ್ವಾ? ಫಸ್ಟು ನೀವು ಮೈಂಡ್ ಸೆಟ್ ಮಾಡ್ಕೊಳ್ಳಿ, ನೀವು ಪಾಸಿಟಿವಾಗಿ ಥಿಂಕ್ ಮಾಡಿ, ಪಾಸಿಟಿವ್ ಕೆಲಸಗಳನ್ನು ಮಾಡಿ, ನಿಮ್ಮ ಯೋಚನೆಗಳ ಜೊತೆಗೆ ನಿಮ್ಮ ಮಾಡುವಂಥ ಕೆಲಸಗಳು ಕೂಡ ಒಳ್ಳೆಯದಾಗಿದ್ದರೆ ಖಂಡಿತವಾಗ್ಲೂ ದೇವರ ಅನುಗ್ರಹ ನಿಮ್ಗಾಗತ್ತೆ, ದೇವ್ರು ಕೂಡ ಒಳ್ಳೇದು ಮಾಡ್ತಾನೆ. ಸೊ ಇದಿಷ್ಟು ಇವತ್ತಿನ ವ್ಲಾಗು. ಅಕ್ಷಯ ತೃತೀಯ ಪೂಜೆ ಸಿಂಪಲಾಗಿ ಸರಳವಾಗಿ ನಾನು ಹೇಳ್ಕೊಟ್ಟಿದ್ನಲ್ಲ ನಿಮಗೆ, ಅದೇ ರೀತಿಯೇ ನಾನು ಕೂಡ ಮಾಡಿರೋದು. ಸೊ ಏನಂದರೆ ಎಕ್ಸ್ಟ್ರಾ ದೀಪಾಲೆ ಕಂಬ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಇನ್ನು ನಾನು ಹೇಳಿದ್ನಲ್ಲ, ಪ್ರತಿ ವರ್ಷ ನಾನು ಐದು ವಸ್ತುಗಳನ್ನು ಮಾತ್ರ ಮರೀದಿಲೆ ತರ್ತೀನಿ ಅಂತ ಹೇಳಿ, ಉಪ್ಪು, ಅಕ್ಕಿ, ಬೇಳೆ, ಬೆಲ್ಲ, ಅರಿಶಿನ, ಕುಂಕುಮ. ಸೊ ಅದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಷ್ಟನ್ನೇ ನಾನು ಫಾಲೋ ಮಾಡೋವಂಥದ್ದು. ಬಟ್ ಇದು ನನಗೆ ತುಂಬ ಚೆನ್ನಾಗಿ ಅಕ್ಷಯವಾಗಿದೆ, ತಾಯಿ ಅನುಗ್ರಹ ನನಗೆ ಆಗಿದೆ ಅಂತಲೇ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ನನ್ನ ಒಂದು ಅಕ್ಷಯ ತೃತೀಯದ ಪೂಜೆ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಬಹುದು ಅಂತ ಹೇಳಿ ಭಾವಿಸ್ತಾ ಸೊ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.